ಹಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತು ಮುಂಜಾನೆ ಬೆಳಗ್ಗೆ 7:30 ಆಗೈತೆ ನೋಡಿ ಟೈಮು. ಇವಾಗ ಲಾಗ್ ಚಾಲು ನೋಡಿ. ರಂಗೋಲಿ ಹಾಕ್ಕೊಂಡು, ಹೊಸ್ಲ ತೊಳ್ಕೊಂಡು, ರಂಗೋಲಿ ಹಾಕ್ಕೊಂಡು, ಕಸ ಅದೆಲ್ಲ ಗುಡ್ಸೀನಿ ರೀ. ಅಕ್ಕಿ ಗೋಧಿ ಹಂಚಾರಂತ್ರಿ, ಅಕ್ಕಿ ಗೋಧಿ ತರಕ್ಕೆ ಹೋಗ್ಬೇಕು. ಚೀಲನೂ ರೆಡಿ ಮಾಡಿ ಇಟ್ಟೀನಿ ಅಕ್ಕಿ ಗೋಧಿ ತರಕ್ಕೆ ಹೋಗಕ್ಕೆ. ನೋಡಿ ಇಲ್ಲಿ ಚೀಲನೂ ಇಟ್ಟೀನಿ, ಅಕ್ಕಿ ಗೋಧಿ ತರಕ್ಕೆ ಹೋಗ್ಬೇಕು. ಬನ್ನಿ, ಏನೇ ಮಾಡಿದ್ದು ಅಂತ ತೋರಿಸ್ತೀನಿ. ನಾ ಬಾಂಡೆ ಅದಾವೆ ರೀ, ಪಲ್ಯ ಮಾಡ್ಕೊಂಡೀನಿ ರೀ ಚೌಳಿಕಾಯಿ. ನೋಡಿ, ನಾ ಬಾಂಡೆ ಅದಾವು. ನೀರು ಇವತ್ತು ಬಂದ ನೋಡಿ, ನಿನ್ನೆ ಬಂದ ಇವತ್ತು ದಿನ ನೀರು ಬರಾಕತ್ತ ನೋಡಿ ಇವಾಗ. ಬನ್ನಿ, ಮತ್ತೆ ರೇಷನ್ ತೊಗೊಂಬಂದು ಸಿಗ್ತೀನಿ ರೀ. ಇರ್ಲಿಕ್ಕಂದ್ರೆ ಅಡಿ ಏನು ಮಾಡೋದಾಗುತ್ತೆ ನೋಡ್ತೀನಿ ರೀ. ಯಾಕಂದ್ರೆ 7:30ಗೆ ಟೈಮ್ ತಿರುಗಿ ರೇಷನ್ ಇವತ್ತು ಹಂಚಾರಿ ಗದ್ದಲ ಭಾಳ ಇರುತ್ತೆ ಮಾಡ್ತಾ ನೋಡ್ತೀನಿ ರೀ. ಸ್ನೇಹಿತರೆ, ರೇಷನ್ ತರಕ್ಕೆ ಹೋದೆ, ಗದ್ದಲ ಭಾಳ ಐತೆ, ಬಿಟ್ಟು ಬಂದು ರೊಟ್ಟಿ ಮಾಡಿರತ್ತೆ. ಮತ್ತು ಶ್ರಾವಣಿ ಸ್ಕೂಲ್ಗೆ ಹೋಗ್ತಾರೆ, 8 ಗಂಟೆಗೆ ಐತೆ. ರೊಟ್ಟಿ ಮಾಡಿ ಅವ್ರ ಜಳಕ ಮಾಡಿಸ್ಬೇಕು. ಇನ್ನೂ ಕುಂತಾರೆ ಶ್ರಾವಣ್ ಕುಮಾರ್ ಅಲ್ಲಿ ತಿಕ್ಕೊಂಡು ಊಟ ಮಾಡ್ತೀವಿ ಕುಂತಾರೆ, ಇನ್ನೂ ಜಳಕಿಲ್ಲ. ಮತ್ತು ಸಾರು ಕಾಸೀನಿ ರೀ, ಮತ್ತು ಪಲ್ಯನೂ ಮಾಡೀನಿ ರೀ, ಚೌಳಿಕಾಯಿ ಪಲ್ಯ ನೋಡಿ, ಶೇಂಗಾ ಪುಡಿ ಹಚ್ಚಿ. ಬನ್ನಿ, ಮತ್ತು ರೊಟ್ಟಿ ನೋಡಿ, ರೊಟ್ಟಿ ಮಾಡೋದಾಯ್ತು ನೋಡಿ, ಈ ಥರ ಮಾಡೈತೆ ನೋಡಿ ರೊಟ್ಟಿ. ಒಂದೊಂದು ಕಡೆ ರೊಟ್ಟಿದು ಗೊತ್ತೇ ಇಲ್ರಿ ಯಾರಿಗೂ. ಮುದ್ದೆ ಮಾಡ್ತೀರಿ ನೀವು, ಮುದ್ದೆ ಎಷ್ಟು ಗಟ್ಟಿ ಅಂತಿಲ್ಲ, ನಮ್ಮ ಕಡೆ ರೊಟ್ಟಿ ಗಟ್ಟಿ ಗಟ್ಟಿ ನೋಡಿ. ಉತ್ತರ ಕರ್ನಾಟಕ ರೊಟ್ಟಿ ಗಟ್ಟಿ ನೋಡಿ, ಮುದ್ದೆ ಕಮ್ಮಿ ರೀ ಈ ಕಡೆ. ನಮ್ಮ ಹಳ್ಳಿ ಸೈಡು ಮುದ್ದೆ ಕಮ್ಮಿ ರೀ, ಬರೀ ರೊಟ್ಟಿ ಮಾಡ್ತೀವಿ. ಕೇಳ್ತಿರ್ತೀರಿ ಒಬ್ಬರು, ಅಕ್ಕ ನೀವು ಮುದ್ದೆ ಮಾಡಲ್ಲ ಅಕ್ಕ, ನೀವು ಬರೀ ರೊಟ್ಟಿ ತಿಂತೀರಾ, ಬಾಯಿ ನುಸಲ್ಲ ಅಂತ ಕೇಳ್ತಿರ್ತೀರಿ ಕಮೆಂಟ್ನ್ಯಾಗ. ಇಲ್ಲ ರೀ, ನಮ್ಮ ರೂಢ ಇರ್ತಲ್ಲ ರೀ, ನಮ್ಮ ಮುದ್ದೆ ತಿನ್ನೋ ರೂಢ ಇಲ್ಲ ನೋಡಿ, ರೊಟ್ಟಿ ತಿನ್ನೋ ರೂಢ ಐತಿ, ರೊಟ್ಟಿ ತಿಂತೀವಿ ರೀ. ಮುದ್ದೆ ತಿನ್ನೋ ರೂಢ ಐತಿ, ನಿಮ್ಮ ಮುದ್ದೆ ತಿಂತೀವಿ ನೋಡಿ. ರೊಟ್ಟಿನೇ ಗಟ್ಟಿ, ಅನ್ನ ಕೊಡಲ್ಲ ನೋಡಿ ನಮ್ಮ ಮಕ್ಳು. ರೊಟ್ಟಿನೇ ನೋಡಿ ಜಾಸ್ತಿ ಮಾಡೋದು, ನಾಷ್ಟಾನು ಕಮ್ಮಿ. ಬನ್ನಿ, ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ರೊಟ್ಟಿ ಆಯಿತು, ಎತ್ತಿಡ್ತೀನಿ. ರುಷ್ಟಿ ಎತ್ತಿಟ್ಟು, ಗ್ಯಾಸ್ ಅದು ಎತ್ತಿಟ್ಟು ಒರೆಸ್ಬೇಕು ರೀ, ಹಿಟ್ಟು ಸಿಡ್ದೈತಲ್ಲ. ಟೈಮ್ ಬಂದು 8:30 ಆಗೈತೆ ರೀ. ಎಲ್ಲ ಎತ್ತಿಟ್ಟು ಒಂದಿಷ್ಟು ನೀರು ಹಾಕಿ ಒರ್ಸಿದ್ ನೋಡಿ, ಯಾಕಂದ್ರೆ ಹಿಟ್ಟು ಕುಂತಿರ್ತಿತ್ತಲ್ಲ, ನೊಣ ಅದು ಗೊಮ್ಮಂತ ಮನೆ ಹೊಲಸಾಗುತ್ತೆ ಅಂತೇಳಿ ನೀರು ಹಾಕಿ ಒರ್ಸ್ಕೊಂಡೀನಿ ರೀ. ಬರ್ರಿ, ನಾನು ಕೊತ್ತಂಬರಿ ಫ್ರಿಜ್ ಇಲ್ಲ ನೋಡಿ ಹೆಂಗೆ ಇಟ್ಟು ನೋಡಿ, ಕೊಳಿತೈತೆ ಅಂತ ಮಾಡಿದ್ದೀನಿ ರೀ. ಏನೂ ಆಗಿಲ್ಲ ನೋಡಿ, ಫ್ರೆಶ್ ಐತೆ ನೋಡಿ ಕೊತ್ತಂಬರಿ. ಕರಿಬೇವು ನೋಡಿ, 3-4 ದಿನ ಆತ್ರಿ ತಂದು, ಎಷ್ಟು ಫ್ರೆಶ್ ಐತೆ ನೋಡಿ. ಡಬ್ಬ್ಯಾಗ ಹಾಕಿ ಇಟ್ಕೊಂಡೇನಿ ರೀ ಕರಿಬೇವು. ಇದನ್ನು ತಂಬ್ಳರ್ ಇಟ್ಕೊಂಡೆ ನೋಡಿ. ಕೊತ್ತಂಬರಿ ಏಟೈತೆ, 10 ರೂಪಾಯಿ ನೋಡಿ ಇದಕ್ಕೆ. ಫ್ರಿಜ್ ಇರ್ಲಿಕ್ಕೂ ಈ ಥರ ಇಟ್ಕೋರಿ. ಫ್ರಿಜ್ ಇಲ್ಲಾರವರು ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಇಲ್ಲಾರ್ದು ಎಲ್ಲಿ ತೊಗೊಂಡತನ ಫ್ರಿಜ್ ಹೊತ್ತು ಕೈಯಾಗ ರೊಕ್ಕ ಆಗತ್ತೆ ಅಂತ ತೊಗೊಂತನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ರೀ. ಆದ್ರೆ ಫ್ರಿಜ್ನಾಗ ಇದ್ರಕ್ಕಿಂತ ನೋಡಿರಿ. ಶ್ರಾವಣಿ ಶ್ರಾವಣ್ ಕುಮಾರ ಸ್ಕೂಲ್ಗೆ ಹೋದರು, ನಾನು ಕೂಡ ಬಂದು ನೋಡಿ. ಇವಾಗ 10 ರೇಷನ್ ತರಕ್ಕೆ ಹೋದಿನಿ ರೀ ಅವ್ರ ಶಾಲೆಗೆ. ಶ್ರಾವಣ್ ಕುಮಾರ್ ನಂಗೆ ನೋಡಿ ಬಿಟ್ಟು ರೇಷನ್ ತೊಗೊಂಬರಕ್ಕೆ ಬಂದೆ. ರೇಷನ್ ಭಾಳ ಗಂದಿತ್ತು ರೀ. 7 ಕಿಲೋ ಜೋಳ, 7 ಕಿಲೋ ಅಕ್ಕಿ ಕೊಟ್ಟ ನೋಡಿ. ಜೋಳ ಬಂದವ್ರಿ ಈ ಸಲನೂ ಜೋಳ ಚಿಂತೆ ನೋಡ್ರಿ, ಕಡ ಕೊಡ್ತೈತಲ್ಲ ಅವ್ರಿಗೆ ಕೊಟ್ಟು ಬಿಡ್ತೀನಿ ರೀ. ತಿಂಗಳ 2-3 ತಿಂಗಳು ಆತ್ರ ತೊಗೊಂಡು ಇರಲಿ ಅದಾವ ಜೋಳ ಅದಾವ ಅಂದ್ರಿ ಅವರು. ಹಿಂಗಾಗಿ ಇಟ್ಕೊಂಡಿದ್ದು ನೋಡಿ. ಒಬ್ರು ತೊಗೊಂಡಿವಿ ಅಂದ್ರೆ ಒಳಗೆ ಕೊಡ್ಬೇಕು ನೋಡಿ. ಅದಕ್ಕೆ ಅಕ್ಕ ಹಿಂಗೆ ಜೋಳ ಇಲ್ಲ ನಮ್ಮ ಅದಾಳ ಕೊಡಾಕತ್ತಿ ತಗೋ ಅಂತ ಇದ್ರು. ಈ ಸಲ ಕೊಟ್ಟು ಬಿಡ್ತೀನಿ ರೀ, ಅವ್ರ ಮನ್ಯಾಗ ಇರ್ತಾವ ಅಂತೇಳಿ ನಾ ಇಟ್ಕೊಂಡು ಕುಂದ್ರದಿಲ್ಲ. ಬನ್ನಿ, ಇವಾಗ ಏನೈತೆ, ರೇಷನ್ ತೊಗೊಂಬಂದು ಅಕ್ಕಿ ಎಣ್ಣೆ ನೋಡಿ.
ಅಕ್ಕಿ ನೆನೆಕೇನ್ರಿ, ನಾಳೆ ದೋಸೆ ಮಾಡಿದ್ರಾತು ಅಂತ. ನಿನ್ನೆ ಬಟಾಟೆ ತಂದಿನಿ, 50 ರೂಪಾಯಿ ಕೆಜಿ ಅಂದರು. ಶ್ರಾವಣಿ ಮಮ್ಮಿ ದೋಸೆ ಬಟಾಟೆ ಪಲ್ಯ ಮಾಡ ಅಂತ ಭಾಳ ದಿನ ಆತ್ರಿ ಹೇಳಕತ್ತಿ. ಹಿಂಗಾಗಿ ನನಗೂ ಮಾಡೋದಾಗಿದ್ದಿಲ್ಲ ರೀ. ಅದಕ್ಕೆ ನೆನೆಹಾಕಿನಿ ಇವತ್ತು. ನಾಳೆಗೆ, ಇವತ್ತು ಬುಧವಾರ ನೋಡಿ, ನಾಳೆ ಗುರುವಾರ, ನಾಳೆ ಮಾಡಿದ್ರಾತು ಅಂತೇಳಿ. ನಾ ಬಟ್ಟೆ ಬಾಂಡೆ ಅದಾವ್ರಿ, ಪೂಜೆ ಮಾಡೀನಿ, ಊಟ ಮಾಡ್ಬೇಕಂತ ಮಾಡೀನಿ ರೀ. ಊಟ ಮಾಡಿ ಬಟ್ಟೆ ಬಂಡೆ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಬಟ್ಟೆ ಒಗೆದೆ, ಬಾಂಡೆ ತಿಕ್ಕಿದೆ, ಎಲ್ಲ ಕೆಲಸ ಆತು. ಇವಾಗ ಬ್ಲೌಸ್ ಕಟ್ಟಿಂಗ್ ಮಾಡ್ಬೇಕಂದ್ರೆ ಟೈಮ್ ಬಂದು 1 ಗಂಟೆ ಆಗಿ ಬಂದಿತ್ತು ರೀ. ಲೈವ್ ಬರಬೇಕು, 1:30 ಆಗುತ್ತೆ ನೋಡಿರಿ. ಇವತ್ತು ಲೈವ್ ಬರ್ಬೇಕಾದ್ರೆ ಲೇಟ್ ಆಗುತ್ತೆ ರೀ, ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ. ಬನ್ನಿ, ಮತ್ತೆ ಲೈವ್ ಬಂದು ಆಮೇಲೆ ಸಿಗ್ತೀನಿ ಸ್ನೇಹಿತರೆ ನಿಮಗೆಲ್ಲ. ಮತ್ತು ಇವತ್ತು ನಾನು ಯಾಕೋ ಎಲ್ಲರೂ ಮಾನಿಟೇಷನ್ ಆನ್ ಆಗೋಣ, ಜಾಯಿನ್ ಬಟನ ಅಪ್ಲೈ ಮಾಡ್ತಾರ ಅಂತ ಅನ್ಕೋತಿದ್ದೆ ನಾನು. ಇವತ್ತೊಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅವರು ಹೇಳಿದರು. ಅದಕ್ಕೆ ಹಿಂಗಾಗಿ ಲೈವ್ ಬರೋದು ಲೇಟ್ ಆಯ್ತು ನೋಡಿ. 1:30 ಆಗೆ ಟೈಮ್ ಇವಾಗ. ಲೈವ್ ಬರ್ತೀನಿ ಬನ್ನಿ ಎಲ್ಲರೂ. ಮತ್ತೆ ಹೇಳ್ತೀನಿ ರೀ ಮುಂದೆ ವಿಡಿಯೋದಾಗ, ಸಂಜೆ ಮುಂದೆ ಹೇಳ್ತೀನಿ ರೀ ನಿಮ್ಗೆ ಯಾಕೆ ಇದಾಗೈತೆ ಅನ್ನೋದು. ನೋಡಿ ಸಿಸ್ಟರ್, ನಾನು ಲೈವ್ ಮುಗಿಸಿ ಲೈವ್ ಬಂದಿದ್ದೆ. 2.5 ತಾಸು ಲೈವ್ ಇದ್ದು ನೋಡಿ ಇವತ್ತು. ಇನ್ನು 8 18 ಮಂದಿ ಇದ್ರಿ. ನಾ ಲೈವ್ ಒಳಗೆ ಬಂದಿನಿ ರೀ, ಎಂಡ್ ಮಾಡಿ ರೇಟ್ ಖಾಲಿ ಆಯ್ತು. ಮತ್ತು ಸಂಜೆ ಕಡೆ ಬರ್ಬೇಕಂತ ಮಾಡೀನಿ ರೀ 7 ಗಂಟೆಗೆ ಲೈವ್ಗೆ. 1 GB net ಹಾಕ್ಸ್ಕೊಂಡಿನಿ ನೋಡಿ. 4 ಬ್ಲೌಸ್ ಕಟ್ಟಿಂಗ್ ಮಾಡೀನಿ. ಟೈಮ್ ಬಂದು 6 ಗಂಟೆ ಆಗೈತೆ ನೋಡಿ. ಶ್ರವಣ್ ಕುಮಾರ್ ಆಟಿಕೆ ಸಾಮಾನು ಮನೆ ತುಂಬ ಹೋದಾನ. ಇವೆಲ್ಲ ಎತ್ತಿಟ್ಟು ನೋಡಿ ಹೊತ್ತು ಮುಳಕ್ಕೆ ಬಂದೈತ್ರಿ. 6 ಗಂಟೆಗೆ ಅಂಗಳದ ಕಸ ಗುಡಿಸಿ ಮತ್ತು ದೇವ್ರ ಮುಂದೆ ದೀಪ ಹಚ್ಚಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಇವತ್ತು ನನಗೆ ಭಾಳ ಖುಷಿ ಆಗೈತೆ. ಯಾಕೆ ಏನು ಅಂತ ನಾ ದೇವ್ರ ಮುಂದೆ ದೀಪ ಹಚ್ಚಿನ ನಿಮ್ಗೆ ಸಿಗ್ತೀನಿ ರೀ. ಮೊದಲು ದೇವ್ರಿಗೆ ದೀಪ ಹಚ್ಚಿ ಮತ್ತು ಎಲ್ಲ ಕಸ ಗುಡಿಸಿ ಎಲ್ಲ ಅಂಗ್ಳಕ್ಕೆ ನೀರು ಹೊಡೆದು ಆಮೇಲೆ ಹೇಳ್ತೀನಿ ರೀ ನಿಮ್ಗೆ ಯಾಕೆ ಖುಷಿ ಆಗೈತೆ ಅಂತ. ನನಗೆ ಭಾಳ ಖುಷಿ ಆಗೈತೆ ಇವತ್ತು. ಸ್ನೇಹಿತರೆ, ನಾ ಯಾಕೆ ಇಷ್ಟು ಖುಷಿ ಆಗ್ಯದೀನಿ ಯಾಕಿಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ಬೇಕಂತ ಮಾತಾಡಕತ್ತಿ ನೋಡಿ. ಶೇರ್ ಮಾಡ್ಬೇಕಂತ ಮಾಡಾಕತ್ತಿ ನೋಡಿ. ದೇವ್ರ ಮುಂದೆ ದೀಪ ಹಚ್ಕೊಂಬಂದೆ, ಭಾಳ ಖುಷಿ ಆಗೈತೆ ರೀ. ಯಾಕಂದ್ರೆ ನನಗೆ ಯೂಟ್ಯೂಬ್ನಿಂದ ಪೇಮೆಂಟ್ ಬರ್ತೋ ಇಲ್ಲೋ ನನಗೆ ಗೊತ್ತಿಲ್ಲ ರೀ. ನಿಮ್ಮೆಲ್ಲ ಸಪೋರ್ಟ್ ಸಿಕ್ಕೈತಲ್ಲ ಸಾಕು ರೀ ನನಗೆ. ನಿಮ್ಮೆಲ್ಲ ಸಪೋರ್ಟ್ ಸಿಕ್ಕೈತಿ. ಮತ್ತು ನಾ ಯೂಟ್ಯೂಬ್ನಿಂದನೂ ಪೇಮೆಂಟ್ ಬಂದ್ರೆ ಬರಲಿ, ಬರ್ಲಿಕ್ಕಿಲ್ಲ ರೀ. ಯಾಕಂದ್ರೆ ನನ್ನ ಟೆನ್ಷನ್ ಒಂದು ಹೋಳಾಗೈತೆ ಯೂಟ್ಯೂಬ್ನಿಂದ. ಎಲ್ಲರೂ ಭಾಳ ಚಂದ ಸಪೋರ್ಟ್ ಮಾಡ್ತೀರಿ ಸಿಸ್ಟರ್, ಹಂಗ್ರಿ ಹಿಂಗ್ರಿ, ಆ ಥರ ಇರಿ ಸಿಸ್ಟರ್, ಈ ಥರ ಇರಿ ಅಂತ ಎಲ್ಲರೂ ಭಾಳ ಸಪೋರ್ಟ್ ಮಾಡ್ತೀರಿ. ಎಲ್ಲರಿಗೂ thank you so much. ಹಂಗೆ ನಾನು ಯೂಟ್ಯೂಬ್ ಸಬ್ಸ್ಕ್ರೈಬರಿಗಾಯ್ತು, ನನ್ನ ವ್ಯೂವರ್ಸ್ಗಳಿಗಾಯ್ತು, ಎಲ್ಲರಿಗೂ thank you so much ನೋಡಿ. ಮತ್ತು ನಾನು ಖುಷಿ ಯಾಕಾಗೈತೆ ಅಂದ್ರೆ ಇವತ್ತು ನಂದೇನು ಗೂಗಲ್ ಪಿನ್ ಬಂದಿಲ್ಲ ರೀ, ಪೇಮೆಂಟ್ ಬಂದಿಲ್ಲ. ಪ್ರತಿಯೊಬ್ಬರು ಅಕ್ಕ ನಿಮ್ದು ಪೇಮೆಂಟ್ ಬಂತಾ, ಗೂಗಲ್ ಪಿನ್ ಬಂತಾ ಅಂತ ಕೇಳ್ತೀರಿ. ಮೋನಿಟೇಷನ್ ಆನಾಗೆ 4 ತಿಂಗಳಾಯ್ತು, ನನಗೇನು ಗೊತ್ತಾಗ್ತಾ ಇಲ್ಲ. ಅದು ಮೋನಿಟೇಷನ್ ಆನ್ ಮಾಡ್ಕೋಬೇಕು ಹಂಗೆ ಹಿಂಗೆ ಅಂತ ಒಬ್ಬರು ಹಿಂಗೆ ಅಂದ್ರಿ. ಅವ್ರ ಹೆಸರೆಲ್ಲ ಯಾಕೆ ಹೇಳೋದು ಬಿಡಿ ಇಲ್ಲಿ, ಹೇಳೋದು ಅಷ್ಟು ಸರಿ ಇರಲ್ಲ ರೀ. 2000 ರೂಪಾಯಿ ಬೇಕಕ್ಕ ಹಂಗೆ ಹಿಂಗೆ ಅಂತ ಕೇಳಿದ್ರಿ. ನನಗೆ ಗೊತ್ತಿಲ್ಲ, ಬ್ಯಾಡ, ನಾನು ಯೂಟ್ಯೂಬೇ ಬಿಟ್ಬಿಡ್ತೀನಿ ರೀ. 2000 ರೂಪಾಯಿ ಕಟ್ಟೋದು ಆಟ್ ನನ್ಗೆ ಕೋತಾನು ಇಲ್ಲ ರೀ, ಗೊತ್ತೈತಲ್ಲ. ನೀ ನನ್ನ ನನ್ನ ವ್ಯೂವರ್ಸ್ಗಳಿಗೆ ಪ್ರತಿಯೊಂದು ನನ್ನ ವಿಡಿಯೋ ನೋಡೋ ವ್ಯೂವರ್ಸ್ಗಳಿಗೆ ಪ್ರತಿಯೊಂದು ಜೀರೋನಿಂದನೇ ಮ್ಯಾಲೆ ಬರ್ಬೇಕಾಗತ್ತೆ ರೀ. ಇವಾಗ 1700 ಸಬ್ಸ್ಕ್ರೈಬರ್ ಅದ ರೀ. ನಿಮ್ಮ ಸಪೋರ್ಟ್ನಿಂದ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಯಾಕೆ ಇಷ್ಟು ಖುಷಿ ಆಗಿದೆ ಅಂದ್ರೆ ಜಾಯಿನ್ ಬಟನ್ ಓಪನ್ ಮಾಡ್ಕೊಂಡೀನಿ ನಾನು.
ಅದು ಜಾಯಿನ್ ಬಟನ್ನ ತೊಗೋಬೇಕು, ಹೆಂಗೆ ಜಾಯಿನ್ ಅಂತೇಳಿ ತೊಗೋಬೇಕು ಗೊತ್ತೇ ಇದ್ದಿಲ್ಲ ರೀ. ಮೊನ್ನೆ ಒಬ್ಬರು ಯೂಟ್ಯೂಬರು 3000 ಸಬ್ಸ್ಕ್ರೈಬರು ಸಪೋರ್ಟ್ ಮಾಡಿ, ನಮ್ಮ ಕಷ್ಟ ಅನಿಸಿ ನಾವು ಕಷ್ಟದಾಗಿದ್ದೀವಂದ್ರೆ ನಿಮ್ಮ ಕೈಲಾದ್ರೆ ಎಲ್ಪ್ ಮಾಡಿ, ಮೆಂಬರ್ಶಿಪ್ ತೊಗೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಎಲ್ಲ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡೀನಿ ರೀ. ಯಾರೂ ಕೂಡ ನನಗೆ 4 ತಿಂಗಳಾತ್ರಿ ಮೌನ ಆಗಿ ಯಾರೂ ಹೇಳಿದ್ದಿಲ್ಲ ರೀ. ಒಬ್ಬರು ಸಿಸ್ಟರ್ ಇವತ್ತು ಅವರು ಯೂಟ್ಯೂಬರ್, ಇವತ್ತು ಅವ್ರ ಬಗ್ಗೆ ಹೇಳಕ್ಕೆ ಒಂದು ಹೆಮ್ಮೆ ಆಗುತ್ತೆ ನೋಡಿ ನನಗೆ. ಅವರು ಯೂಟ್ಯೂಬರು, ಅವ್ರು ಫೋನ್ ಹಚ್ಚಿದ್ರು 1 ಗಂಟೆಗೆ ನಾ ಲೈವ್ ಬರ್ಬೇಕಂದೆ, 1:30 ಆತ್ರಿ ಇವತ್ತು. ಬೇಕಾದ್ರೆ ಟೈಮ್ ನೋಡಿರಿ, ಲೈವ್ ಬರೋ ಟೈಮ್ ನಾನು 1:30 ಬಂದೇನಿ ರೀ. ಅವ್ರು ಫೋನ್ ಹಚ್ಚಿದ್ರು, ಸಿಸ್ಟರ್ ನಾನು ಇವಾಗ ಲೈವ್ ಹೋಗ್ತೀನಿ, ಇವಾಗ ಬಂದು ನೋಡಿ ಹಚ್ಚಿದ್ರು ನೋಡಿ ಅಂತ ನಾನು ಅಂದೆ. ಗಪ್ರಿ, ಇಲ್ಲಿ ನಿಮ್ಮದು ಒಂದು ಪ್ರಾಬ್ಲಮ್ ಆಗೈತೆ ನೋಡಿರಿ ಅಂತಂದರು. ಅಂದರು ಏನು ಹೇಳಿ ಸಿಸ್ಟರ್ ಅಂತಂದೆ. ಮತ್ತು ಹಿಂಗೆ ನೋಡಿ ಜಾಯಿನ್ ಬಟನ 3000 ವಾಚವರು 500 ಸಬ್ಸ್ಕ್ರೈಬರ್ಕ ಜಾಯಿನ್ ಬಟನ ಇದು ಆಗುತ್ತೆ. ಎಲ್ಲ ವೀಡಿಯೋಸ್ ನೋಡೀನಿ ರೀ, ಜಾಯಿನ್ ಬಟನ್ ಐತೆ, ನಿಮ್ಮದಿಲ್ಲ ರೀ. ನಿಮ್ಮದು ಮೌನ ಆಗೇ 4 ತಿಂಗಳಾತು, ನಿಮ್ಮ ಗೂಗಲ್ ಪಿನ್ ಬರ್ಬೇಕು, ಪೇಮೆಂಟ್ ಚಲೋ ಆಗ್ಬೇಕು ರೀ ಸಿಸ್ಟರ. ನಿಮ್ಮನ್ನ ನೋಡಿದ್ರೆ ಒಂಥರ ಪಾಪ ಅನಿಸ್ತೈತಿ ನನಗೆ. ಒಟ್ಟು ಏನೋ ಪಾಪ ನಿಮ್ಗೆ ಇಂಗ್ಲೀಷು ಗೊತ್ತಾಗಲ್ಲ ಏನೋ, ಅದು ಯೂಟ್ಯೂಬ್ನಾಗ ಮಾಹಿತಿ ಇಲ್ಲ ನಿಮಗೆ, ಹಾಗೆ ಚಲೋ ಮಾಡಿ ಏನೋ ಕಷ್ಟ ಐತಂದು ನಾನು ಯೂಟ್ಯೂಬ್ ಚಲೋ ಮಾಡೀನಿ ರೀ. ಯಾಕಂದ್ರೆ ನನ್ನ ಟೆನ್ಷನ್ ಭಾಳ ಇತ್ತು ರೀ, ಅದು ಆ ಥರ ಈ ಥರ, ಮತ್ತು ಮನೇದು ಮಂದಿ ಟೆನ್ಷನ್ನು, ಮತ್ತು ನಮ್ಮ ಮನ್ಯಾಗೂ ಒಂಥರ ಟೆನ್ಷನ್ ರೀ. ಅದು ಫ್ಯಾಮ್ಲಿ ಒಳಗೆ ಆಗಿರ್ಬೋದು, ಹೊರಗೆ ಆಗ್ಬೋದು, ಒಂಥರ ಟೆನ್ಷನ್ ಇತ್ತು ರೀ. ಅದೆಲ್ಲ ವಿಡಿಯೋದಾಗ ಹೇಳ್ಕೊಡೋದು ಅಷ್ಟು ಸರಿ ಅಲ್ಲ ರೀ. ಬರ್ಬರ್ತಾ ನಾನು ವಿಡಿಯೋ ನೋಡ್ಸೋರಿಗೆ ಗೊತ್ತಾಗುತ್ತೆ. ಮೊದಲಿಂದ ನಾನು ವಿಡಿಯೋ ನೋಡ್ಕೊತಾ ಬಂದವ್ರಿಗೂ ಗೊತ್ತಾಗುತ್ತೆ ರೀ. ಯಾಕಂದ್ರೆ ನಮ್ಮ ಶ್ರವಣ್ ಕುಮಾರ್ನ 3 ತಿಂಗಳ ಹೊಟ್ಲಿದ್ದಾಗ ಅವ್ರ ಅಪ್ಪ ತೀರ್ಕೊಂಡ್ರು, ಅದು ಒಂದು ದೊಡ್ಡ ಟೆನ್ಷನ್ ಇತ್ತು ನನಗೆ. ಅದು ಮರೆಯೋಕ್ಕೆ ಆಗಿದ್ದಿಲ್ಲ ರೀ. ಯೂಟ್ಯೂಬ್ನಿಂದ ಅದನ್ನು ಮರ್ತೀನಿ ರೀ. ಇವಾಗ 2 ಮಕ್ಕಳು, ನಾನು ಆರಾಮಾಗಿದ್ದು ನೋಡಿ, ಯಾವುದೂ ಟೆನ್ಷನ್ ಇಲ್ಲ. ಯೂಟ್ಯೂಬ್ನಿಂದ ಕ್ಯಾಮ್ರಾ ಮುಂದೆ ಹಿಡ್ಕೊಂಡ್ರೆ ಸಾಕು ರೀ, ಕ್ಯಾಮ್ರಾ ಮುಂದೆ ಹಿಡ್ಕೊಂಡ್ರೆ ಸಾಕು ರೀ, ಕ್ಯಾಮ್ರಾ ಮುಂದೆ ಬಂದ್ರೆ ಸಾಕು ರೀ. ಫೋನ್ಯಾಗ ಮಾಮೂಲಿ ಫೋನ್ಯಾಗ ಕ್ಯಾಮ್ರಾದೊಳಗೆ ನಾ ಮಾತಾಡಕತ್ರ ಸಾಕು ರೀ. ಒಂಥರ ಎಲ್ಲ ಟೆನ್ಷನ್ ಹೋಳಾಗಿ ಯೂಟ್ಯೂಬ್ ಫ್ಯಾಮ್ಲಿ ಐತಲ್ಲಪ್ಪ, ಅವ್ರ ಮುಂದೆ ಹೇಳ್ಬೇಕು, ಅದನ್ನು ಹೇಳ್ಬೇಕು, ಇದನ್ನು ಹೇಳ್ಬೇಕು ಅಂತ ಎಲ್ಲರೂ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಮತ್ತು ಎಲ್ಲರೂ ಅಕ್ಕ ಭಾಳ ಬೇಜಾರಾಗಬೇಡಿ, ಅಕ್ಕ ಭಾಳ ಟೆನ್ಷನ್ ತೊಗೋಬೇಡಿ ಅಂತ ಎಲ್ಲರೂ ಕಮೆಂಟ್ ಹಾಕ್ತೀರಿ, ಭಾಳ ಮಂದಿ ಸಪೋರ್ಟ್ ಮಾಡ್ತೀರಿ. ಮತ್ತು ಎಲ್ಲರೂ ನನಗೆ ಈ ಅದು ಒಂದು ಸಪೋರ್ಟ್ ಮಾಡ್ತಿಲ್ಲ, ಒಂದು thanks ಅನ್ನೋದು ಒಂದು ಸಣ್ಣ ಪದ ರೀ, ಅದು ನಿಮ್ಗೆ ಹೇಳೋಕ್ಕಾಗಲ್ಲ ರೀ. ಅಷ್ಟು ಖುಷಿ ಆಗುತ್ತೆ ನೋಡಿ ನನಗೆ, ಅದು ಒಂದೇ ನನಗೆ ಖುಷಿ ಆಗುತ್ತೆ ರೀ. ನಿಮ್ಮ ಕಮೆಂಟ್ ಓದಿ ನಿಮ್ಮ ಸಪೋರ್ಟ್ನಿಂದ ನನಗೆ ಭಾಳ ಖುಷಿ ಆಗುತ್ತೆ ನೋಡಿ. ನೀವು ಅಕ್ಕ ಹೀಗೆ ನಗು ನಗುತ್ತಾ ಖುಷಿಯಾಗಿರಿ ಅಂತ ಎಲ್ಲರೂ ಕಮೆಂಟ್ ಹಾಕ್ತೀರಿ. ನಾನು ನಕ್ಕೋತ ವಿಡಿಯೋ ಮಾಡಿದ್ದಂದ್ರೆ ಎಲ್ಲರೂ ಅಕ್ಕ ಹೀಗೆ ಇರು ಅಕ್ಕ, ನೀನು ಎಷ್ಟು ಚಂದ ಕಾಣ್ತೀಯ ಅಕ್ಕ, ಖುಷಿಯಾಗಿರು ಅಂತ ಎಲ್ಲರೂ ಕಮೆಂಟ್ ಹಾಕ್ತೀರಿ. ಬನ್ನಿ, ನಾನು ಜಾಯಿನ್ ಬಟನ್ನ ಓಪನ್ ಮಾಡ್ಕೊಂಡೀನಿ ರೀ. ಯಾರು ಮೆಂಬರ್ಶಿಪ್ ತೊಗೊಂಡ್ರೆ ತಗೋರಿ. ಅದನ್ನು ಯಾರು ಹೇಳ್ಕೊಟ್ರಂದ್ರೆ ಅಲ್ಲಿನ ಒಂದು ಪವಿತ್ರ ಸಿಸ್ಟರ್ ಅದ ನೋಡಿ, ಅವ್ರಿಗೆ ನಾನು ಭೇಟಿ ಹಾಕೊಂಡು ಹೋಗಿದ್ದೀನಿ ರೀ. ನಂದಿಗಿರಿ ಅವ್ರ ಊರು. ಅವರು ವಿಡಿಯೋ ಇಲ್ಲಿ ನೋಡಿ, ವಿಡಿಯೋ ಮ್ಯಾಗ ಮೆನ್ಷನ್ ಮಾಡಿರ್ತೀನಿ ನೋಡಿ, ಅವ್ರದ್ದು ಇಲ್ಲಿ ಬರಾಕತ್ತೈತೆ ನೋಡಿ. ಅವ್ರಿಗೆ ಯಾರು ಸಪೋರ್ಟ್ ಮಾಡಿರ್ಲಿಕ್ಕಂದ್ರೆ ಸಪೋರ್ಟ್ ಆಗಿ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ರೀ. ಅವರು ಕೂಡ 4 ತಿಂಗಳಾತು ಪವಿತ್ರ ಸಿಸ್ಟರ್ ಬರವಲ್ದ್ರಿ ಬರವಲ್ದು ಅಂತ ಹೇಳ್ಕೊಂಡೆ. ಅಕ್ಕ ಜಾಯಿನ್ ಬಟನ್ನೇ ಬಂದಿಲ್ಲಕ್ಕ ನಿಮ್ಮದು, ಇದು ಮಾಡ್ಕೊ ಅಕ್ಕ ಅಂತೇಳಿ ಅವ್ರು ಯೂಟ್ಯೂಬ್ ಸರ್ಚ್ ಮಾಡಿ ಆ ವಿಡಿಯೋ ನನಗೆ ಹಾಕಿದ್ರು, ಯಾವ ಥರ ಮಾಡ್ಕೋಬೇಕು ಜಾಯಿನ್ ಬಟನ್ ಅಂತ ಆ ವಿಡಿಯೋ ಹಾಕಿದ್ರು. ಆ ವಿಡಿಯೋ ಪುಟ್ಟಕ್ಕನ ಫೋನಿಗೆ ಅಪ್ಲೈ ಮಾಡಿ ನಾನು ಪುಟ್ಟಕ್ಕನ ಫೋನ್ ನೋಡ್ಕೋತ ನಾನು ಫೋನ್ಯಾಗ ಅದನ್ನು ಜಾಯಿನ್ ಇದು ಮೆಂಬರ್ ಶೀಟ್ ತೊಗೊಂಡು ನೋಡಿ. ಮೆಂಬರ್ ಶೀಟಿಗೆಲ್ಲ ಇಷ್ಟ ಇದ್ದವರು ಮೆಂಬರ್ ಶೀಟ್ ತೊಗೋರಿ. ಈ ವಿಡಿಯೋ.
ಇಲ್ಲಿಗೆ ಮುಗ್ಸಲ್ರಿ, ಮತ್ತು ಅಡ್ಗೆ ಮಾಡಿ ಮತ್ತೆ ಸಿಗ್ತೀನಿ ರೀ ಸ್ನೇಹಿತರೆ ನಿಮಗೆ. ವಿಡಿಯೋ ಹೆಲ್ತ್ ಆಗುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಯೂಟ್ಯೂಬ್ನಿಂದ ಪೇಮೆಂಟ್ ಬರ್ತೋ ಬಿಡ್ತೋ ನನಗೆ ಗೊತ್ತಿಲ್ಲ. ನಾನು ಯೂಟ್ಯೂಬ್ನಿಂದ ಒಂದು ಒಳ್ಳೆ ಒಳ್ಳೆ ಅಂದ್ರೆ ಒಂದು ಟೆನ್ಷನ್ ಹೋಳಾಗೈತೆ ನೋಡಿ. ಒಳ್ಳೆಯ ವಿಷಯ ನೋಡಿ ಯೂಟ್ಯೂಬ್ ಅಂದ್ರೆ. ಇವಾಗ ಶ್ರಾವಣಿಯರು ಸಜ್ಜಕ ಮಾಡಿ ಉಣ್ಣಾಕ ಕೊಟ್ಟು ನಾನು ಇಟ್ಕೊಂಡು ನಾನು ರೊಟ್ಟಿ ಪಲ್ಯ ಐತ್ರಿ, ಚೌಳಿಕಾಯಿ ಪಲ್ಯ ರೊಟ್ಟಿ ಉಂಡು ಟೈಮ್ ಬಂದು 9:30 ಆಗೈತ್ರಿ. ಬನ್ನಿ ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್ ನೋಡಿ. ಶ್ರಾವಣಿನ ಎದ್ದಾಡ್ರಿ, ಕದ ಹಾಕಾಕತ್ತ ಹೊಸು ಹಿಂದಿಲು ಮುಂದಿಲು. ಮತ್ತು ಎಲ್ಲರಿಗೂ ಯೂಟ್ಯೂಬ್ ಫ್ಯಾಮ್ಲಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you ಎಲ್ಲ. ಬಾಯ್ ಸಿಸ್ಟರ್, ಬಾಯ್ ಆ್ಯಂಡ್ ಎಲ್ಲರಿಗೂ ಗುಡ್ ನೈಟ್, ಬಾಯ್.